ಸರ್, ಹೊಸ CLP ಪ್ರಭು ಈಗ ಹೊಸದಾಗಿ ನಮ್ಮ ಕಾರ್ಯದರ್ಶಿ ಆಗಿರ್ತಕ್ಕಂಥ CLPಗೆ ಹೊಸದಾಗಿ ಕಾರ್ಯದರ್ಶಿಯಾಗಿ ನಮ್ಮ ಮುಖ್ಯಮಂತ್ರಿಗಳು ನೇಮಕ ಮಾಡಿದ್ದಾರೆ. ನಮ್ಮ ಅಲ್ಲಮ ಪ್ರಭು ಅವರಿಗೆ ಸಾಹೇಬರು ಬುಕ್ಕೆ ಕೊಡಬೇಕು ಅಂತ ಕೇಳ್ಕೊತಾ ಇದ್ದಾರೆ. ಅಲ್ಲಮ ಪ್ರಭು ಬನ್ನಿ. ಆಮೇಲೆ ಯತೀಂದ್ರ ಅವರು, ಆಯ್ತು, ಯತೀಂದ್ರ ಅವರು. ಅಲ್ಲಮ ಪ್ರಭು ಹೊಸದಾಗಿ CLP secretary ಆಗಿದ್ದಾರೆ, ಅವರು ಕೂಡ ಬುಕ್ಕೆ ಕೊಡ್ತಾ ಇದ್ದಾರೆ.
ರಮೇಶ್ ಕುಮಾರ್ ಇದ್ರು ಹಿಂದೆ, ತಲೆಯಲ್ಲಿರಲಿ, ದೊಡ್ಡ ದೊಡ್ಡವರೆಲ್ಲ ಇದ್ರು.
ಓಕೆ.
ಹಾಗೆ ಇನ್ನೋರ್ವ ಲೋಕಸಭಾ ರಾಯಚೂರು ಲೋಕಸಭಾ ಸದಸ್ಯರಾದ ಸನ್ಮಾನ್ಯ ಕುಮಾರ್ ನಾಯಕರವರು ಕೂಡ ಹಾರ್ದಿಕವಾಗಿ ಸ್ವಾಗತಿಸಿ ಸನ್ಮಾನವನ್ನು ಮಾಡೋಣ. ಅದೇ ಪ್ರಕಾರವಾಗಿ
Again, congratulations.
Bidar ಜಿಲ್ಲೆಯ ಸಾಗರ್ ಖಂಡ್ರೆ ಅವರು ಕೂಡ ಲೋಕಸಭಾ ಸದಸ್ಯರಾಗಿ ಆಗಮಿಸಿದ್ದಾರೆ. ಅವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ರಾಜಶೇಖರ್ ಬಸವರಾಜ್ ಹಿಟ್ನಾಳ್ ಅವರು, ಶ್ರೇಯಸ್ ಪಟೇಲ್ ಟೂರ್ ಹೋಗಿದ್ದಾರೆ. ಸುನೀಲ್ ಬೋಸ್ ಅವರು ಇಲ್ಲ, ಪ್ರಿಯಾಂಕಾ ಜಾರಕಿಹೊಳಿ ಅವರು. ಅದೇ ಪ್ರಕಾರವಾಗಿ ಈಗ ಈ ಉಪಚುನಾವಣೆ ಗೆದ್ದ ಶಾಸಕರು ಉಪಚುನಾವಣೆಯಲ್ಲಿ ಆಯ್ಕೆಯಾಗಿದ್ದರೆ ಅವರು ಕೂಡ ವೇದಿಕೆ ಮೇಲೆ ಬಂದು ಸನ್ಮಾನವನ್ನು ಸ್ವೀಕರಿಸಬೇಕು. ಹಾಗೆ ಸನ್ಮಾನ್ಯ ಹೊಸದಾಗಿ ನಡೆದಿರ್ತಕ್ಕಂಥ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಆಯ್ಕೆಯಾಗಿ ಉಪನಾಯಕರಾಗಿರ್ತಕ್ಕಂಥ ಸಭಾನಾಯಕರಾಗಿರ್ತಕ್ಕಂಥ ವಿಧಾನ ಪರಿಷತ್ನಲ್ಲಿ ಸನ್ಮಾನ್ಯ NS Bhosaraj ಅವರು ಆಗಮಿಸಿದ್ದಾರೆ. ಅವರನ್ನು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ವಿಧಾನ ಪರಿಷತ್ತಿನ ಸದಸ್ಯರನ್ನು ಕೂಡ ವೇದಿಕೆ ಮೇಲೆ ಆಗಮಿಸಿದ್ದಾರೆ, ಸ್ವಾಗತವನ್ನು ಕೂಡ ಮಾಡ್ತಾರೆ. ಅದೇ ಪ್ರಕಾರವಾಗಿ ಡಾಕ್ಟರ್ ಚಂದ್ರಶೇಖರ್ ಬಿ ಪಾಟೀಲ್ ಹಾಗೂ ಡಾಕ್ಟರ್ ಯತೀಂದ್ರ ಎಸ್ ಅವರು.